Hello, hi friends, welcome to our YouTube channel. ಇವತ್ತಿನ ಈ ಒಂದು ವಿಡಿಯೋ ಒಳಗೆ ಒಂದು ಹೊಸ ನೇಮಕಾತಿ ಅಧಿಸೂಚನೆಯನ್ನು ಹೊಡ್ಸ್ಯಾನ. ಅದು ಯಾವುದಪ್ಪ ಅಂದರೆ, ಇಲ್ಲಿ ನೀವು ನೋಡ್ಬೋದು, ಇಲಾಖೆ ಹೆಸರು ಭಾರತೀಯ ಸುಪ್ರೀಂ ಕೋರ್ಟ್, ಕೋರ್ಟ್ನಾಗ ಕರೆದಾನ. ಹುದ್ದೆ ಹೆಸರನ್ನು ನೋಡ್ಬೋದು ಇಲ್ಲಿ, ವಿವಿಧ ಹುದ್ದೆಗಳಂತ ಕೊಟ್ಟಾನ. ಅಂದ್ರೆ ಬೇರೆ ಬೇರೆ ಹುದ್ದೆಗಳು ಇರ್ತಾವೆ. ಒಟ್ಟು ಹುದ್ದೆಗಳು 107 ಅದಾವ. ಮತ್ತು ಅರ್ಜಿ ಸಲ್ಲಿಸುವ ಬಗ್ಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಮತ್ತು ಈ ಒಂದು ಹುದ್ದೆಗಳು ಇಲ್ಲಿ ಭಾರತದಾದ್ಯಂತ ಎಲ್ಲಿ ಬೇಕಾದ್ರೂ ನಾವು ನಿಮ್ಮನ್ನ ಡ್ಯೂಟಿಗೆ ಹಾಕಬಹುದು. ನೀವು ಅದಕ್ಕೆ ಇದಿರಬೇಕು. ಮತ್ತು ಹುದ್ದೆಯ ವಿವರವನ್ನು ನೀವು ನೋಡ್ಬೋದು ಇಲ್ಲಿ. ಕೋರ್ಟ್ ಮಾಸ್ಟರ್ ಅಂತ ಹೇಳ್ಬಿಟ್ಟು 31 ಹುದ್ದೆಗಳದಾವ. ಹಿರಿಯ ವೈಯಕ್ತಿಕ ಸಹಾಯಕ ಅಂತ ಹೇಳ್ಬಿಟ್ಟು 33 ಹುದ್ದೆಗಳದಾವ. ವೈಯಕ್ತಿಕ ಸಹಾಯಕ ಅಂತ ಹೇಳ್ಬಿಟ್ಟು 43 ಹುದ್ದೆಗಳದಾವ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿಯನ್ನು ನೀವು ನೋಡ್ಬೋದು. ಇಲ್ಲಿ ಪದವಿಯನ್ನು ನೀವು ಕಂಪಲ್ಸರಿ ಹೊಂದಿರಬೇಕು. ಇಲ್ಲಿ ಕೊಟ್ಟದ ನೋಡ್ರಿ, ಪದವಿಯನ್ನು ಹೊಂದಿದ್ರೆ ಇದಕ್ಕೆ ಹಾಕಕ್ಕೆ ಅನುಕೂಲ ಆಕತ್ತ, ಇದಕ್ಕೆ ಅಪ್ಲೈ ಮಾಡೋಕೆ ನಡೀತದ. ಮತ್ತು ವಯೋಮಿತಿಯನ್ನು ನೀವು ನೋಡ್ಬೋದು ಇಲ್ಲಿ, 21 ವರ್ಷ ಕೊಟ್ಟಾನ. ಮತ್ತು ಆಯಾ ಹುದ್ದೆಗಳಿಗೆ ಅನುಗುಣವಾಗಿ ಕೊಟ್ಟಾನ. ಮತ್ತು ಕೋರ್ಟ್ ಮಾಸ್ಟರ್ಗೆ 30ರಿಂದ 45 ವರ್ಷ, ಹಿರಿಯ ವೈಯಕ್ತಿಕ ಸಹಾಯಕಗೆ 18ರಿಂದ 30 ವರ್ಷ ಮತ್ತು ವೈಯಕ್ತಿಕ ಸಹಾಯಕಗೆ 18ರಿಂದ 30 ವರ್ಷ ಕೊಟ್ಟಾನ. ಮತ್ತು ಇದು ಮೀಸಲಾತಿ ಸಡಿಲಿಕೆಗೂ ಇದು ನಡೀತದ. ಅರ್ಜಿ ಶುಲ್ಕವನ್ನು ನೋಡ್ಬೋದು ನೀವು ಇಲ್ಲಿ, 1,000 ರೂಪಾಯಿ ಅರ್ಜಿ ಶುಲ್ಕವನ್ನು ಕೊಟ್ಟಾನ. ಮತ್ತು SC, ST, ದೈಹಿಕ ಅಶಕ್ತರು, ಮಾಜಿ ಸೈನಿಕರು, ವಿಧವೆ, ವಿಚ್ಛೇದಿತ ಮಹಿಳೆಯರು, ನ್ಯಾಯಾಂಗವಾಗಿ ಬೇರ್ಪಟ್ಟ ಮಹಿಳೆಯರು ಅಂತ ಹೇಳ್ಬಿಟ್ಟು ಅವ್ರಿಗೆ 250 ರೂಪಾಯಿ ಅರ್ಜಿ ಶುಲ್ಕ ಇಟ್ಟಾನ. ಮತ್ತು ನೆಕ್ಸ್ಟ್ ವೇತನ ಶ್ರೇಣಿಯನ್ನು ನೀವು ನೋಡ್ಬೋದು ಇಲ್ಲಿ. ಕೋರ್ಟ್ ಮಾಸ್ಟರ್ಗೆ 67,700 ರೂಪಾಯಿ ಅದ. ಹಿರಿಯ ವೈಯಕ್ತಿಕ ಸಹಾಯಕಗೆ 47,600 ರೂಪಾಯಿ ಅದ. ಮತ್ತು ವೈಯಕ್ತಿಕ ಸಹಾಯಕಗೆ 44,900 ರೂಪಾಯಿ ಅದ. ಮತ್ತು ಈ ಒಂದು ನೇಮಕಾತಿ ಹುದ್ದೆ ಡೈರೆಕ್ಟ್ ಕೋರ್ಟ್ನಾಗ ಇರ್ತದ. ನೀವು ಅಲ್ಲೇ ಜಾಬ್ ಮಾಡ್ಬೇಕಾಗ್ತದ. ಮತ್ತು ಆಯ್ಕೆ ವಿಧಾನ ನೀವು ನೋಡ್ಬೋದು ಇಲ್ಲಿ. ಲಿಖಿತ ಪರೀಕ್ಷೆ ನಡೆಸ್ತಾರೆ, ಕೌಶಲ್ಯ ಪರೀಕ್ಷೆ ನಡೆಸ್ತಾರೆ, ಇಲ್ಲಿ ನೀವು ನೋಡ್ಬೋದು. ಮತ್ತು ಸಂದರ್ಶನ ನಡೆಸುವ ಮೂರು ಹಂತದ ಪರೀಕ್ಷೆಗಳ ಮೂಲಕ ನಿಮ್ಮನ್ನು ಇದಕ್ಕೆ ಆಯ್ಕೆ ಮಾಡ್ಕೋತಾರೆ. ಮತ್ತು ಪ್ರಮುಖ ದಿನಾಂಕಗಳನ್ನ ನೀವು ನೋಡ್ಬೋದು ಇಲ್ಲಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಡಿಸೆಂಬರ್ 5ರಿಂದ ಡಿಸೆಂಬರ್ 25. ಇದನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಆದ್ದರಿಂದ ಆದಷ್ಟು ಬೇಗ ಹೋಗಿ ಅಪ್ಲೈ ಮಾಡಿರಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.